ತಾಯಿಯ ಮೇಲಿನ ಅಪಾರ ಪ್ರೀತಿ, ಇಬ್ಬರು ಮಕ್ಕಳು ನಗರದ ರೈಲ್ವೆ ನಿಲ್ದಾಣದ ಕೂಗಳತೆಯ ದೂರದಲ್ಲಿ ರೈಲಿನ ಕಂಬಿಗಳಿಗೆ ತಲೆ ಕೊಟ್ಟು ಸಾವಾಗಿರುವ ಘಟನೆ ನಗರದಲ್ಲಿ ನಡೆದಿದೆ. 3 ತಿಂಗಳಷ್ಟೇ ಅನಾರೋಗ್ಯದಿಂದ ಸಾವನ್ನಪ್ಪಿದ್ದ ತಾಯಿಯ ಮೇಲಿನ ಅತಿಯಾದ ಪ್ರೀತಿಯಿಂದ ರೈಲಿಗೆ ಸಿಲುಕಿ ಸಾವಾಗಿರುವ ಅಣ್ಣ ತಂಗಿ. ನಗರದ ಪ್ರೇಮ್ ನಗರದಲ್ಲಿ ವಾಸವಾಗಿರುವ ನಟರಾಜ್ ಎಂಬುವರ ಮಕ್ಕಳಾದ ಪ್ರಭು 28 ವರ್ಷದ ಯುವಕ ಮತ್ತು ನವ್ಯ 24 ವರ್ಷದ ಯುವತಿ ಇಬ್ಬರು ಸಾವಿಗೆ ಶರಣಾಗಿದ್ದಾರೆ. ರಾತ್ರಿ 8:30ಕ್ಕೆ ಬೆಂಗಳೂರಿನಿಂದ ಬಂಗಾರಪೇಟೆ ಕಡೆಗೆ ಹೊರಡುವ ರೈಲಿನ ಕಂಬಿಗಳಿಗೆ ತಲೆ ಕೊಟ್ಟು ಸಾವಾಗಿರುವ ಘಟನೆಯಾಗಿದ್ದು, ಬೆಳಂಬೆಳಗ್ಗೆ ಸಾರ್ವಜನಿಕರು ನೋಡಿ ಪೊಲೀಸಿಗೆ ಮಾಹಿತಿ ನೀಡಿದ್ದಾರೆ. ಬೆಳಂಬೆಳಗ್ಗೆ ಈ ಘಟನೆಯಾದ ಕಾರಣ ಅಪಾರ ಸಂಖ್ಯೆಯಲ್ಲಿ ಸಾರ್ವಜನಿಕರು ವೀಕ್ಷಿಸಲು ಆಗಮಿಸುತ್ತಿದ್ದು, ಬೈಪನಹಳ್ಳಿ ರೈಲ್ವೆ ಪೊಲೀಸರು ಬಂದು ಸ್ಥಳ ಪರಿಶೀಲನೆ ಮಾಡುವವರೆಗೂ ಶವಗಳನ್ನು ಸಹ ಯಾರೂ ಮುಟ್ಟುವಂತಿಲ್ಲವಂತಾಗಿದೆ.
ಸರ್, ಅವ್ರು ನಟರಾಜ್ ಅಂತ ಹೇಳಿ ಗಾರೆ ಕೆಲಸ ಮಾಡ್ತಾರೆ, ಕೂಲಿ ಕೆಲಸ ಮಾಡ್ತಾರೆ. ಅವ್ರ ಮಕ್ಕಳು ಇಬ್ರು, ಮೂರು ಜನ ಮಕ್ಕಳು. ಇವರು ತಾಯಿ ತೀರ್ಕೊಂಡು ಒಂದು 3 ತಿಂಗಳಾಯ್ತು. ಅವ್ರ ಮೇಲೆ ತುಂಬಾ ಅಫೆಕ್ಷನ್ ಇವ್ರಿಗೆ ಮಕ್ಕಳಿಗೆ. ಈವನ್ 15 ವರ್ಷಗಳಿಂದ ಅವ್ರನ್ನ ದೊಡ್ಡವರಾದ್ರೂ ಊಟ ಇವಾಗ್ಲೂ ಊಟ ಇಟ್ಟು ಸಾಕ್ತವ್ರು. ಅಷ್ಟು ಅಫೆಕ್ಷನ್. ಹೊರಗಡೆ ಬಿಟ್ಟಿಲ್ಲ ಅವ್ರನ್ನ, ಹೊರಗಡೆ ಬಿಡ್ದಿರ ಸಾಕಿದಾರ ಪಾಪ. ಆ ಅಫೆಕ್ಷನ್ ಇಂದ ಅವರು ಆ ತಾಯಿ ಬಿಡ್ದಿರ.
ಅದೇ ಮನಸ್ಸಿನಲ್ಲಿ ಇಟ್ಕೊಂಡು ಇವರು ಏನ್ ತಂಗಿ ಅಣ್ಣನ?
ಮನ್ಸಲ್ಲಿ ತಂಗಿ ಅಣ್ಣ.
ತಂಗಿ ಅಣ್ಣ ಏನಾದ್ರು ಗೊತ್ತಾ?
ನವ್ಯ.
ನವ್ಯ ಮತ್ತೆ ಪ್ರಭು
ಅನ್ಮ್ಯಾರಿಡ್ ಇಬ್ರು.
ಇಬ್ರಿಗೂ ಮದುವೆ ಇಲ್ಲ.
ಇಲ್ಲ ಇಲ್ಲ ಇಲ್ಲ.